Good morning friends, ನಮ್ಮ ಮತ್ತೊಂದು ವಿಲಾಗ್ಗೆ ಸ್ವಾಗತ ಸುಸ್ವಾಗತ ಸ್ನೇಹಿತರೆ. ನಾನಿವಾಗ ಕಬ್ರಾಯಿ ಬಂಕಲ್ಲಿದ್ದೀನಿ, ಮಹೋಬಾಗ್ ಲೋಡ್ಗೆ ಹೋಗ್ತಾ ಇದ್ದೀನಿ. ಅದಕ್ಕೋಸ್ಕರ ಡೀಸೆಲ್ ಫುಲ್ ಟ್ಯಾಂಕ್ ಮಾಡ್ತಾ ಇದ್ದೀನಿ ಇಲ್ಲಿ. ಹೇ
देख लो।
ಡಲ್ ಡಲ್ ದಿಯೆ ಡಲ್ ದೀಜಿಯೆ. ಹಾಂ, ಫುಲ್ ಟ್ಯಾಂಕ್ ಆಯಿತು, ಫುಲ್ ಟ್ಯಾಂಕ್ ಆಯಿತು ಸ್ನೇಹಿತರೆ. ಇನ್ನೂರ ಎಪ್ಪತ್ನಾಲ್ಕು ಲೀಟ್ರು ನಲ್ವತ್ತಾರು ಪಾಯಿಂಟು ಇಪ್ಪತ್ನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತೈದು ಪಾಯಿಂಟ್ ಏಳು ರುಪೀಸ್ ಆಗಿದೆ. ತೊಂಬತ್ತೊಂದು ರೂಪಾಯಿ ಏಳು ಪೈಸೆ ಇದೆ ರೇಟು. ಡೆನ್ಸಿಟಿ ಏಳ್ನೂರು ರೂಪಾಯಿ ಏಳ್ನೂರು ಇದೆ ಸ್ನೇಹಿತರೆ. ಲೋಡಿಂಗ್ ಮಹೋಬಾ ಅಂತ ಹೇಳಿದ್ದೆ, ಸಾರಿ, ಇದು ಬಂದ್ಬಿಟ್ಟು ಛತ್ರಪುರಲ್ಲಿ, ಛತ್ರಪುರದಿಂದ ಮುಂದಗಡೆ ಒಂದು ಫಸ್ಟೇನೆ ಸಿಗುತ್ತೆ Jhansi Bundelkhand express highway, Jhansi Satna highway. ಆ ರೋಡಲ್ಲಿ ಚ ನಾವು ಮಹೋಬಾಯಿಂದ ಬರ್ತಾ ಲೆಫ್ಟ್ ಬರಬೇಕು, ಒಂದು ಹತ್ತು ಕಿಲೋಮೀಟ್ರ್ ಬಂದರೆ ರೈಟ್ ಸೈಡಾಗಿದೆ ಆ ಗೋಡನಲ್ಲಿ. ಗೋಧಿನೇ ಇದು, ಆದರೆ ಇದು ಮಿಷಿನ್ ಆಗಿಲ್ಲ. ಒಬ್ಬ ಹೊಲದಲ್ಲಿಂದ ಹೆಂಗೆ ಕೊಯ್ಕೊಂಬರ್ತಾರೋ ಅದೇ ಇದೆ. ಈ ಲೋಡು ದೊಡ್ಡಬಳ್ಳಾಪುರಕ್ಕೆ ನೋಡಿ, ಇದೇ ಮೆಟೀರಿಯಲ್ ಲೋಡ್ ಆಗ್ತಾ ಇರೋದು. ಜಾವಾ ಅಂತ ಹೇಳ್ತಾರೆ ಇವರು, ನಾವು ಗೋಧಿನ ಗೇವು ಅಂತಾರೆ ಹಿಂದಿನಲ್ಲಿ. ಇವರು ಇದನ್ನು ಮಿಷಿನ್ ಮಾಡಿಲ್ವಲ್ಲ, ಅದಕ್ಕೆ ಜಾವಾ ಅಂತ ಹೇಳ್ತಾ ಇದ್ದಾರೆ. ಲೋಡಿಂಗ್ ಸ್ಟಾರ್ಟ್ ಆಗಿದೆ, ಲೋಡಿಂಗ್ ಮಾಡ್ತಾ ಇದ್ದಾರೆ. ಆರೂವರೆ ಆಗಿದೆ ಟೈಮು, ಚಳಿ ಜಾಸ್ತಿ ಲೋಡಿಂಗ್ ಜಾಗದಲ್ಲಿ, ಅದಕ್ಕೆ ಬೆಂಕಿ ಹಾಕ್ಬಿಟ್ಟು ಕಾಯಿಸ್ತಾ ಇದ್ದೀವಿ. ಲೋಡಿಂಗ್ ಅರ್ಧ ಗಾಡಿ ಲೋಡ್ ಆಗಿದೆ, ಇನ್ನೂ ಅರ್ಧ ಗಾಡಿ ಲೋಡ್ ಆಗಬೇಕು. ನೋಡಿ, ಅರ್ಧ ಗಾಡಿ ಮಾತ್ರ ಲೋಡ್ ಆಗಿದೆ, ಇನ್ನೂ ಅರ್ಧ ಗಾಡಿ ಆಗ್ಬೇಕು, ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ. ಲೋಡಿಂಗ್ ಎಲ್ಲ ಆಯಿತು, ಕತ್ಲಾಗಿದ್ರಿಂದ ಬೇಗ ಬೇಗ ಹಗ್ಗ ಟಾರ್ಪಲ್ ಹಾಕ್ಕೊಂಡು ಕಾಟಾಗಿ ಬಂದಿದ್ದೀವಿ. ಕಾಟನು ಆಯಿತು, ಮೂವತ್ತು ಟನ್ ಬಂದಿದೆ. ಇಲ್ಲಿಂದ ಬಿಲ್ ಇಸ್ಕೊಂಡು ಹೊರಡಬೇಕು. ನಮ್ಮ ಕಡೆ ಥರ ಈ ಕಡೆ ಪಾರ್ಟಿಗಳು ಫಾಸ್ಟ್ ಇಲ್ಲ. ಒಂಬತ್ತು ಗಂಟೆಗೆ ಬಂದವರು ನೋಡಿ ಹತ್ತು ಗಂಟೆ ಆಯಿತು, ಇನ್ನೂ ಬಿಲ್ಲೇ ತಂದು ಕೊಟ್ಟಿಲ್ಲ. ಇಲ್ಲಿ ಮಹೋಬಾ ಸಾಗರ್ ರೋಡಲ್ಲಿ ಸಿಗ್ನಲ್ ಹತ್ರ ಕಾಯ್ತಾ ಇದ್ದೀವಿ, ಛತ್ರಪುರ ಸಿಟಿ ಒಳಗಡೆ. ಸ್ನೇಹಿತರೆ, ಹನ್ನೊಂದು ಐವತ್ತಾಯ್ತು ಟೈಮು. ರಾಜು ಡಾಬಾದಾಗ ಬಂದಿದ್ದೀವಿ, ಊಟ ಮಾಡ್ತಾ ಇದ್ದೀವಿ. ಇಲ್ಲೇ ಮಲಗ್ತೀವಿ, ಯಾಕಂದರೆ ಇಲ್ಲಿಂದ ಮುಂದಕ್ಕೆ ನಮ್ಮ ಜರ್ನಿ ಹೋಗಂಗಿಲ್ಲ. ಯಾಕಂದರೆ ಒಂದೊಂದು ಗಾಡಿ ಹೋದರೆ ಕಳ್ತನ ಆಗ್ತವೆ, ಅದಕ್ಕೋಸ್ಕರ ಗಾಡಿ ಯಾವುದು ಜೊತೆಗಿಲ್ಲ. ಅದಕ್ಕೆ ಇಲ್ಲೇ ಡಾಬಾದಲ್ಲಿ ಮಲ್ಕೊಂಡು ಐದು ಗಂಟೆಗೆ ಹೊರಡ್ತೀವಿ. ಮೂರು ನಾಲ್ಕು ಗಾಡಿ ಇದ್ದರೆ ಜಿಗ್ಜಾಗ್ ಮಾಡ್ಕೊಂಡು ಓವರ್ಟೇಕ್ ಮಾಡ್ಕೊಂಡು ನಮ್ಮ ಗಾಡಿ ಅವ್ರು ನೋಡ್ಕೊಂಡು ಅವ್ರ ಗಾಡಿ ನಮ್ಮ ನೋಡ್ಕೊಂಡು ಬ್ಯಾಕಿಂದ ಓಡಿಸ್ಕೋಬೋದು. ಒಂದೊಂದು ಗಾಡಿ ಇದ್ದರೆ ಆಗಲ್ಲ, ಅದಕ್ಕೋಸ್ಕರ ಇದೇ ಡಾಬಾದಲ್ಲಿ ಸ್ಟಾಪ್ ನಮ್ಮದು. ರಾಜು ಡಾಬಾದಾಗ ಬಂದಿದ್ದೀವಿ, ಊಟ ಮಾಡ್ತಾ ಇದ್ದೀವಿ. ಊಟ ನಮ್ಮ ಶಿವಾಜಿ ಮಹಾರಾಜರು ಸ್ಟಾರ್ಟ್ ಮಾಡಿದ್ದಾರೆ. ಬೀಟ್ರೂಟ್ ಹಾಕಿದ್ಯಲ್ಲೋ, ಅದಕ್ಕೆ ಕೆಂಪಾಗಿರೋದು ಕಲ್ಲರ್ ಅದು. ಬೀಟ್ರೂಟ್ ಹಾಕಿದ್ರೆ ಹಂಗೇನೆ. ಒಂದು ಪಾತ್ರೆ ಫುಲ್ ಮಾಡಿಟ್ಟಿದ್ಯಲ್ಲೋ ಅನ್ನ ಸಾಂಬಾರು.
हम्म।
ಬೀಟ್ರೂಟ್ ಹಾಕ್ಬಿಡ್ದಾಯ್ತಣ್ಣ ರೀ.
ಯಾಕೆ?
ಸ್ವಲ್ಪ ಸೀಕ್ ಸೀಕ್ ಇದ್ದಂಗೆ ಸಾಂಬಾರು.
ಹ್ಞೂ, ಅದು ಸ್ವೀಟೇ ಮತ್ತಿರೋದು, ಮತ್ತು ಬೀಟ್ರೂಟು ಇನ್ನೇನು ಖಾರ ಇರ್ತೈತ ನಿನಗೆ ಬೀಟ್ರೂಟು?
ನಾನು ಹಂಗೆ ಅಂದಿದ್ದೆ ದೇವರಣೆಗೆ ಆಗ್ತಿರ್ಲಿಲ್ಲ ನಾನು.
ಏ ನೀನು ಬೀಟ್ರೂಟ್ ತಿನ್ಬೇಕಣಲ್ಲ, ಬ್ಲಡ್ ಇಂಪ್ರೂವ್ ಆಗುತ್ತೆ. ಏಯ್, ಒಳ್ಳೆ ವಿಟಮಿನ್ ಐತೆ ಬೀಟ್ರೂಟಲ್ಲಿ.
ಏನ್ ಏನ್ ಸೀಕ್ ಸೀಗೆ ನೀನು?
ಅದು ಸ್ವೀಟ್ ಇರ್ಬೋದು, ಆದರೆ ಅದರಲ್ಲಿ ವಿಟಮಿನ್ಸ್ ಇದೆ ಕಣೋ, ತಿನ್ಬೇಕು. ನಿನ್ನ ಮಗನ ಬಿಡು, ತಿನ್ಬೇಕು ಕಣೋ.
ಎಲ್ಲೆಲ್ಲ ಹಾಕ್ದೆ ಅದನ್ನ ಹಚ್ಚಿ ನಾನು.
ಸರಿ, ಊಟ ಮಾಡು, ನಾನು ಊಟ ಮಾಡ್ತೀನಿ. ಸ್ನೇಹಿತರೆ, ಊಟ ಎಲ್ಲ ಮುಗೀತು, ಮಲಗ್ತಾ ಇದ್ದೀವಿ. ಚಳಿ, ಊಟ ಮಾಡೋಕ್ಕೆ ಬೆರಳುಗಳು ಹಿಂಗೆ ಅನ್ನೋಕ್ಕಾಗಲ್ಲ, ಅಷ್ಟು ಚಳಿ ಇದೆ ಈ ಕಡೆ. ಗುಡ್ ಮಾರ್ನಿಂಗ್ ಫ್ರೆಂಡ್ಸ್, ಆರು ಗಂಟೆ ಆಯಿತು, ಟೀ ಕುಡ್ಕೊಂಡು ಹೊರಡ್ತಾ ಇದ್ದೀವಿ ನೋಡಿ. ಎಲ್ಲ ಚಳಿಗೆ ಟೀ ಕುಡ್ಕೊಂಡು ಬೆಂಕಿ ಕಾಯಿಸ್ಕೊಂಡು ಹೊರಡ್ತಾ ಇದ್ದೀವಿ ನೋಡಿ ಫ್ರೆಂಡ್ಸ್. ಏಳುವರೆ ಆಗಿದೆ ಟೈಮ್. ಈಗ ಫಾಗ್ ಹೆಂಗ್ ಬೀಳ್ತಾ ಇದೆ, ಎಲ್ಲ ಹೆಡ್ಲೈಟ್ ಹಾಕೊಂಡು ಫೋರ್ ಇಂಡಿಕೇಟ್ ಹಾಕೊಂಡು ಗಾಡಿ ಓಡಿಸ್ತಾ ಇದ್ದೀವಿ. ಏಳುವರೆ ಆದ್ರೂ ಬೀಳ್ತಾ ಇದೆ. ಇಲ್ಲಿ ಹನ್ನೆರಡು ಒಂದ್ ಗಂಟೆ ಆದ್ರೂ ಇದೇ ತರ ಇರುತ್ತೆ ಕ್ಲೈಮೇಟ್, ಫಾಗ್ ಬೀಳ್ತಾನೆ ಇರುತ್ತೆ.
ರೋಡ್ ತುಂಬ ಬರೀ ದನಗಳೇ ಅವಲ್ಲಪ್ಪ. ನಡಿ ನಡಿ ನಡಿ. ಹಾಂ, ತಲಾ ಸೈಡ್ ಬಿಡೋದಿಲ್ಲ.
ಏಳುವರೆಗೆ ರಾಜು ಡಾಬಾ ಬಿಟ್ಟಿದ್ದು, ಈಗ ಒಂಬತ್ತುವರೆ ಆಯಿತು. ನಾವು ಸಾಗರ್ ಬೈಪಾಸಿಗೆ ಬಂದಿದ್ದೀವಿ. ನೂರು ಕಿಲೋಮೀಟ್ರ್ ಡಿಸ್ಟೆನ್ಸ್ ಎರಡು ಅವರಲ್ಲಿ ಬಂದಿದ್ದೀವಿ. ಏಳುವರೆ, ಎಂಟೂವರೆ, ಒಂಬತ್ತುವರೆ, ಎರಡು ಅವರಲ್ಲಿ ಬಂದಿದ್ದೀವಿ. ಸೂರ್ಯನ ನೋಡಿಬಿಟ್ಟು, ಬಿಸಿಲು ನೋಡಿಬಿಟ್ಟು ನಾವು ನಾಲ್ಕು ದಿವಸ ಆಗಿತ್ತು. ಇವಾಗ ನೋಡ್ತಾ ಇದ್ದೀವಿ ನೋಡಿ, ಸಾಗರ್ ಬೈಪಾಸ್ ಹತ್ರ ಬಂದಮೇಲೆ ಬಿಸಿಲು ಬಂದಿದೆ. ಸ್ವಲ್ಪ ಚೆನ್ನಾಗೇ ಬಂದಿದೆ ಬಿಸಿಲು, ಆದರೂ ಚಳಿ ಜಾಸ್ತಿ ಇದೆ ಈ ಕಡೆ. ಸಾಗರ್ ಬೈಪಾಸ್ ಬಂದು ಫೋರ್ ಲೈನ್ ಹೈವೇಗೆ ಜಾಯಿನ್ ಆಗ್ತಾ ಇದ್ದೀವಿ ಸಿಂಗಲ್ ರೋಡಿಂದ ಲಲಿತ್ಪುರ್ ಝಾನ್ಸಿ ಲಕ್ನೋ ಡೌನ್ ಹೈವೇಗೆ. ಸಾಗರ್ ಬೈಪಾಸಿಂದ ಫೋರ್ ಲೈನ್ ಬಂದ ತಕ್ಷಣ ಡ್ಯೂಟಿ ಚೇಂಜ್ ಮಾಡಿದ್ದೀನಿ. ನಮ್ಮ ರಾಜು ಬಾಯ್ದು ಡ್ಯೂಟಿ ಇಲ್ಲಿಂದ ಲಕ್ನೋ ಡೌನ್ ತನಕ ಎಷ್ಟಾಗುತ್ತೋ ಅಷ್ಟು ಓಡ್ಸಕ್ಕೆ ಹೇಳಿದ್ದೀನಿ. ಆಮೇಲೆ ನಾನು ಡ್ಯೂಟಿ ಚೇಂಜ್ ಮಾಡ್ಕೊಂತೀನಿ.
ಅಂದ್ರೆ ಜನಗಳು ಮಕ್ಕಳು.
ನೋಡಿ, ಇದೇ spot Sagar R T O ಇರೋದು. ಇವತ್ತಿಲ್ಲ, ರಿಪಬ್ಲಿಕ್ ಡೇ ಇದೆಯಲ್ಲ, ಅದರಿಂದ ಬಂದಿಲ್ಲ ಅವನು.
ಇಲ್ಲೇನಪ್ಪಾ ಅಂದ್ರೆ ಮಧ್ಯಪ್ರದೇಶಲ್ಲಿ ಖಾಲಿ ಗಾಡಿ ಬಂದ್ರೂನು ಕಾಸು ಕೊಡ್ಬೇಕು, ಲೋಡ್ ಗಾಡಿ ಬಂದ್ರೂನು ಕಾಸು ಕೊಡ್ಬೇಕು. ಖಾಲಿ ಗಾಡಿ ಅಂದ್ರೆ ತೂ ಪತ್ತರ್ ಬರ್ಕೆ ಅರೇ ಮೇರಕು ಕ್ಯಾ ಅಂತ ಹೇಳ್ತಾರೆ. ಏನ್ ಮಾಡೋದು, ಮಂತ್ಲಿ ಒಟ್ಟಿಗೆ ಒಂದನೇ ತಾರೀಕಿಂದ ಮೂವತ್ತನೇ ತಾರೀಕು ಗಂಟ ಇರ್ತೈತೆ ವ್ಯಾಲಿಡಿಟಿ ಅಷ್ಟೇ. ಒಂದನೇ ತಾರೀಕು ಆದ್ಮೇಲೆ ಮುಗ್ದೋಗುತ್ತದು, ತಿರುಗಿ ಬೇರೆ ಹೊಸದ್ ತಗೋಬೇಕು. ಒಂದ್ ಟ್ರಿಪ್ ಆದ್ರೂ ಮಾಡ್ಬೋದು, ಹತ್ತು ಟ್ರಿಪ್ ಆದ್ರೂ ಮಾಡು ಅಂತಾರೆ, ನನ್ಗೇನು ಅಂತಾರೆ. ಮಧ್ಯಪ್ರದೇಶ್ ಬಾರ್ಡರ್ಗಳಲ್ಲೂ ಅಷ್ಟೇನೆ, ಖಾಲಿ ಗಾಡಿಗೂ ದುಡ್ಡು ಕೊಟ್ಟು ಬರ್ಬೇಕು, ಎಂಟ್ರಿ ಕೊಟ್ಟು ಬರ್ಬೇಕು. ಆ ತರ ಸಿಸ್ಟಮ್ ಮಾಡಿಟ್ಕೊಂಡವ್ರೆ ಇಲ್ಲಿ. ಏನ್ ಮಾಡೋದು, ಬಿಜೆಪಿ ಗೌರ್ಮೆಂಟ್ ಇದೆ, ಆದ್ರೂ ಏನ್ ಭ್ರಷ್ಟಾಚಾರ ಏನ್ ಕಡಿಮೆ ಇಲ್ಲ, ಕರಪ್ಷನ್ ಸಿಕ್ಕಾಪಟ್ಟೆ ಇದೆ ಮಧ್ಯಪ್ರದೇಶಲ್ಲಿ, ಮಹಾರಾಷ್ಟ್ರದಲ್ಲಿ, ರಾಜಸ್ಥಾನಲ್ಲಿ, ಈ ಕಡೆ ನಾರ್ತ್ ಸೈಡ್ ಸಿಕ್ಕಾಪಟ್ಟೆ ಕರಪ್ಷನ್ ಇದೆ ಬಿಜೆಪಿ ಗೌರ್ಮೆಂಟ್ ಇರೋ ಸ್ಟೇಟ್ಗಳಲ್ಲೂ. ಇದ್ರೆ ಉತ್ತರ ಪ್ರದೇಶ್ ಯೋಗಿಜಿ ತರ ಸಿ ಎಂ ಇರ್ಬೇಕು ನೋಡಿ, ಒಂದ್ ರೂಪಾಯಿ ಖರ್ಚು ಬರಲ್ಲ ಉತ್ತರ ಪ್ರದೇಶಲ್ಲಿ ನಮ್ಗೆ. ಯಾವ ಆರ್ ಟಿ ಒ ಪೊಲೀಸು ಯಾರು ನಿಲ್ಸಲ್ಲ ನಮ್ಮನ್ನ, ಗಾಡಿನ ಕೈಯೇ ಹಾಕಲ್ಲ. ಆ ತರ ಸಿ ಎಂ ನ ಆಯ್ಕೆ ಮಾಡಿ ಸ್ನೇಹಿತರೆ. ಯೋಗಿಜಿನ ಏನಾದ್ರೂ ಪಿ ಎಂ ಮಾಡ್ಬೇಕು, ಎಲ್ಲ corruption all over India corruption ಇಲ್ದಂಗ್ ಮಾಡ್ಬೇಕು ಅಂದ್ರೆ ಅನ್ಸುತ್ತೆ ನನಗೆ, ನನ್ನ ಅಭಿಪ್ರಾಯ ಆ ತರ ಇದೆ. ಯಾಕಂದ್ರೆ ಯು ಪಿನಲ್ಲಿ ಕರಪ್ಷನ್ ಇದೆಯೋ ಇಲ್ವೋ ಗೊತ್ತಿಲ್ಲ, ಆದ್ರೆ ನಮ್ಗೆ ಲಾರಿ ಅವ್ರಿಗೆ, ಔಟ್ ಆಫ್ ಸ್ಟೇಟ್ ಅವ್ರಿಗೆ ಯಾರು ಒಂದ್ ರೂಪಾಯಿ ಖರ್ಚು ಬರಲ್ಲ. ಪೊಲೀಸ್ ಅವರಾಗ್ಲಿ ಆರ್ ಟಿ ಒ ಆಗ್ಲಿ ಯಾರು ನಮ್ಮನ್ನ ಮಾತಾಡ್ಸೋರೇ ಇಲ್ಲ. ಅಂದ್ರೆ ರೂಲ್ಸ್ ಫಾಲೋ ಮಾಡ್ಬೇಕು ನಾವು ಕರೆಕ್ಟಾಗಿ. ಫಾಲೋ ಮಾಡ್ಲಿಲ್ಲ ಅಂದ್ರೆ ಕೇಸ್ ಕೇಸ್ ಚಲನ್ ಚಲನ್ ಬರೀತಾರೆ, ಕಟ್ಬಿಟ್ಟು ಹೋಯ್ತಾ ಇರ್ಬೇಕಷ್ಟೇ ನಾವು. ನೋ ಎಂಟ್ರಿನಾಗ ಹೋಗಂಗಿಲ್ಲ, ಒನ್ ವೇನಾಗ ಹೋಗಂಗಿಲ್ಲ, ಅವೆಲ್ಲ ನಾವು ರೂಲ್ಸ್ ಫಾಲೋ ಮಾಡಬೇಕು. ಸಾಗರ್ ಟೋಲ್ ಹತ್ರ ಗ್ರೀಸ್ ಓಡಿಸ್ತಾ ಇದ್ದೀನಿ. ರಾತ್ರಿ ಮಾಡಿದ ಸಾಂಬಾರಿತ್ತು, ಅದಕ್ಕೆ ಬಿಸಿ ಅನ್ನ ಮಾಡ್ಕೊಂಡು ಊಟ ಮಾಡ್ತಾ ಇದ್ದೀವಿ. ಹನ್ನೊಂದು ಗಂಟೆ ಆಯಿತು ಟೈಮು. ಸಾಗರ್ ಟೋಲ್ ಗೇಟಿಂದ ಒಂದು ಇಪ್ಪತ್ತು ಕಿಲೋಮೀಟ್ರ್ ಮುಂದೆ ಬಂದಿದ್ದೀವಿ.
ಬೇಡ ಸಾಕು, ಜಾಸ್ತಿ ಜೂಮ್ ಮಾಡಬೇಡ. ಹಾಂ.
ರಾತ್ರಿಯಿಂದ ಇವಾಗ ಒಳ್ಳೆ ಟೇಸ್ಟ್ ಐತೆ ಕಣ ರಜಾ ಸಾಂಬಾರು.
ಹ್ಞೂ, ಚೆನ್ನಾಗೈತಿ ಇವಾಗ.
ಹ್ಮ್ ರಾತ್ರಿ ಬಿಸಿದಿತ್ತಲ್ಲ, ಅದಕ್ಕೆ ಅಷ್ಟೊಂದು ಟೇಸ್ಟ್ ಬರಲಿಲ್ಲ. ಈಗ ನೋಡು ಕೋಲ್ಡ್ ಆಗಿರೋದಕ್ಕೆ ಎಷ್ಟು ಚೆನ್ನಾಗೈತೆ. ಅನ್ನ ಸಾಂಬಾರು ಊಟ ಮಾಡಿದ್ದಾಯ್ತು, ಇಲ್ಲಿಂದ ಹೊರಡ್ತಾ ಇದ್ದೀವಿ ಇವಾಗ. ಚಲೋ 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 ಚಲೋ.
ಊಟ ಮಾಡ್ಬಿಟ್ಟು ಸಾಗರ್ ಹತ್ರ ಬಿಟ್ಟವರು ನಾವು. ಈಗ ಟೀ ಬ್ರೇಕಿಗೆ ಅಂತ ಹೇಳ್ಬಿಟ್ಟು ಲಖನ್ ಡೌನ್ ಟೋಲ್ ಹತ್ರ ನಿಲ್ಸಿದೀವಿ. ಟೀ ಕುಡ್ಕೊಂಡು ಹೊರಡ್ತೀವಿ ಇಲ್ಲಿಂದ. ರಾಜಾ, ಎರಡು ಟೀ ಇಸ್ಕೋ, ನಿನ್ಗೂ ನನಗೂ ಇಬ್ರಿಗೂ ಇಸ್ಕೋ.
ಬರ್ತಾ ಬರ್ತಾ ಲೆಫ್ಟ್ ಬರಂಗ.
ಏಳು ಗಂಟೆಗೆ ಕವಾಸ ಬಾರ್ಡ್ರಿಗೆ ಬಂದಿದೀವಿ. ಎಲ್ಲ ಫುಲ್ ಜಾಮ್ ಆಗ್ಬಿಟ್ಟಿದೆ ಕವಾಸ ಬಾರ್ಡ್ರು, ಎಲ್ಲ ಲೈನ್ಗಳು ಜಾಮ್ ಇದಾವೆ. ಈ ಬಾರ್ಡ್ರ್ ಯಾವಾಗ ಬಂದ್ರು ಇದೇ ರಾಮಣ್ಯ, ಹೋಗ್ವಾಗ್ಲೂ ಅಷ್ಟೇ ಬರುವಾಗ್ಲೂ ಅಷ್ಟೇ ಜಾಮೇ ಇರ್ತದೆ ಗುರು. ಏನೋ ರಜಾ ಸಮಾಚಾರ? ಒಳ್ಳೆ ಶಿವಾಜಿ ತರ ಕಾಣ್ತಿಯಲ್ಲ ಟೋಪಿ ಇಟ್ಕೊಂಡಿರೋದ್ಕೆ, ನೀ ಇರೋ ದಾಡಿಗೆ ಟೋಪಿ ಇಕ್ಕಿರೋದು ಕರೆಕ್ಟಾಗಿ ಶಿವಾಜಿ ತರ ಕಾಣ್ತೀಯ.
ಕರತಿಂದ್ರ ದೇವದಾಸ ನಾವು.
ದೇವದಾಸ ಏನ್ ಲವ್ ಫೇಲ್ಯೂರಾ?
ಹಾ
ಸರಿ ಸರಿನಪ್ಪ, ಆಯ್ತು, ಓಕೆ. ನೋಡಿ ಸ್ನೇಹಿತರೆ, ಇಲ್ಲಿ ಮುಂದೆ ಹೋಗ್ತಾ ಇರೋ ಟ್ರೈಲರು ಲಾಸ್ಟ್ ಆಕ್ಸಲ್ ಅಲ್ಲಿ ಎರಡು ಟೈರ್ ಇಲ್ಲ, ಡಿಸ್ಕ್ ಅಲ್ಲೇ ಹೋಗ್ತಾ ಇದೆ ನೋಡಿ. ಜೂಮ್ ಮಾಡಿ ತೋರಿಸ್ತೀನಿ ನೋಡಿ, ಎರಡು ಟೈರ್ ಇಲ್ಲ, ಒಡೆದೋಗಿದಾವೆ, ಡಿಸ್ಕ್ ಅಲ್ಲೇ ಹೋಗ್ತಾ ಇದ್ದಾನೆ ಇವನಿಗೆ. ಡ್ರೈವರ್ ಅಂತ ಹೇಳ್ತಾರ, ಏನಂತ ಹೇಳ್ಬೇಕಿಂತ ಡ್ರೈವರ್ಗಳಿಗೆ ನಾವು? ಹೊಟ್ಟೆಗೆ ಏನ್ ತಿಂತಾರೆ ಅಂತ ಗೊತ್ತಿಲ್ಲ, ರೋಡ್ ಇರುತ್ತಾ? ಇವ್ರದ್ದು ಮಾಡೋ ತಪ್ಪಿಂದ ಎಲ್ಲಾರ್ಗು ಕೆಟ್ಟ ಹೆಸರು, ಯಾವನೋ ಒಬ್ಬ ಮಾಡೋ ಡ್ರೈವರ್ ಇಂದ.
ಅಲ್ಲಿ ನೋಡೋದು ಎಂತ ರಸ್ತೆ ಹೋಗ್ತಿದಲ್ಲ.
ಹಾ, ಅದ್ ಯಾವ ಕಡೆ ಹಂಗಂದ್ರ ಯಾವ ಕಡೆಗೆ ಎಳ್ಕೊಂಡು ಹೋಯ್ತೈತೆ. ಎರಡು ಟೈರ್ ಇಲ್ಲ, ಎರಡು ಟೈರ್ ಒಡೆದೋಗೈತೆ, ಹಂಗೆ ಹೋಗ್ತಾ ಇದ್ದಾನೆ ಪುಣ್ಯಾತ್ಮ. ಒಬ್ಬೊಬ್ಬ ಏನ್ ಧೈರ್ಯ ಇರ್ಬೇಕಪ್ಪ ಇವನ್ಗೆ. ಎಂಟುವರೆಗೆ ಮಹಾರಾಷ್ಟ್ರ ಮನ್ಸರ್ ಬಾರ್ಡರ್ಗೆ ಬಂದಿದೀವಿ. ಎರಡೇ ಲೈನ್ ಬಿಟ್ಟಿರೋದು, ಜಾಮ್ ಆಗಿದೆ ಎರಡ್ ಲೈನನ್ನು.
ಎಲ್ಗನ ಜಾಮ್ ಆಗ್ಯಾವಪ್ಪ.
ಮಹಾರಾಷ್ಟ್ರ ಮನ್ಸರ್ ಬಾರ್ಡರ್ ಪಾಸ್ ಆಗಿ ಹೋಗ್ತಾ ಇದೀವಿ. ಆಪೋಸಿಟ್ ಹೋಗೋದ್ ನೋಡಿ ಎಷ್ಟು ಜಾಮ್ ಆಗಿದೆ ಅಂತ ಹೇಳಿ, ಎಷ್ಟು ಜಾಮ್ ಆಗ್ಬಿಟ್ಟೈತೆ ಈ ಹೋಗೋದು.
ಸಿಕ್ಕಾಪಟ್ಟೆ ಜಾಮ್.
ಅಪ್ಪ ಬಾರ್ಡ್ರ ಒಂದ್ ಕಿಲೋಮೀಟರ್ ಮೇಲೆ ಐತಲ್ಲ ಬಾರ್ಡ್ರ್ ಇಲ್ಲಿಂದ, ಇನ್ನ ನಿಂತ್ಕಂತಾವ್ ನೋಡು.
ಓ ನಿಂತ್ಕೊಂತ ಇನ್ನ ಏನ್ ಕನೆಕ್ಟ್ ನಿಂತ್ಕೊಂತ ಇನ್ನ ಉದ್ದಕ್ಕೆ ಹೋಗ್ತಾರ ನೋಡ.
ಅಬ್ಬಾ ದೇವ್ರೆ,
ಅವ್ನ ಸೈಡ್ ಹಾಕೊಂಡ್ ಮನೆ ಕಂಡು ಹೋಗೋದೇ ಮೇಲಾಗೈತ. ಅವ್ರು ಯಾರನ್ನ ಆ ಕಡೆ
ಎಲ್ಲ ಜಾಗ ಇಲ್ಲಿ ಮಲ್ಕೊಳಕ್ಕೆ ನೋಡಿ. ಇವ್ರು ಯಾರೋ ಬುಧವಂತರು ಸೈಡ್ಗೆ ಹಾಕವ್ರೆ.
ಈಗ ನೋಡ, ಇಲ್ಲಿ ಹಾಕೊಂಡಿಲ್ವೇ ಸೈಡ್ ಹಾಕೊಂಡು.
ಈ ಚಳಿಯಾಗೆ ಎಲ್ಲಿ ಮಲಗ್ತಾರೋ, ಸೇಫ್ಟಿ ಇಲ್ಲ ಏನಿಲ್ಲ ಇಲ್ಲೆಲ್ಲ.
ಒನ್ ಟೈಮ್ ಅಡುಗೆ ಮಾಡಿದ್ರೆ ಎರಡು ಟೈಮ್ ಮೂರು ಟೈಮ್ ಅದನ್ನೇ ಊಟ ಮಾಡ್ತೀವಿ. ಯಾಕಂದರೆ ಹಗ್ಲೆಲ್ಲ ಊಟ ಅಡುಗೆ ಮಾಡೋಕ್ಕೆ ನಮಗೆ ಟೈಮ್ ಸಾಕಾಗಲ್ಲ, ಜರ್ನಿ ಮಾಡಬೇಕು. ಸ್ನೇಹಿತರೆ, ಇಲ್ಲಿಂದ ಲೆಫ್ಟ್ ಹೋಗ್ಬೇಕು ನಾನು ಹೈದರಾಬಾದ್ ರೋಡ್ಗೆ. ಲೆಫ್ಟ್ ತಗೊಂತಾ ಇದ್ದೀನಿ, ನಾಗ್ಪುರ್ ಬೈಪಾಸಿಂದ ಹೈದರಾಬಾದ್ ರೋಡಿಗೆ ಲೆಫ್ಟ್ ತಗೊಂತಾ ಇದ್ದೀನಿ. ಸ್ನೇಹಿತರೆ, ಇದು ನಮ್ಮ ಪರ್ಮನೆಂಟ್ ಬಂಕು ಬುಟ್ಟಿ ಬೋರಿ ಅಂತ ಹೇಳ್ಬಿಟ್ಟು ನಾಗ್ಪುರ್ ಪಾಸ್ ಆದ್ಮೇಲೆ ಸಿಗುತ್ತೆ. ಇಲ್ಲಿ ಡೀಸೆಲ್ ಫುಲ್ ಮಾಡ್ತೀನಿ ಯಾವಾಗ್ಲೂ. ಇವಾಗ ಡೀಸೆಲ್ ಇಲ್ಲಿ ಫುಲ್ ಮಾಡ್ಕೊಂಡು ಹೊರಡೋಣ. ಫುಲ್ ಟ್ಯಾಂಕ್ ಆಗಿದೆ, ಇನ್ನೂರ ಮೂವತ್ತ್ಮೂರು ಲೀಟ್ರು ಪಾಯಿಂಟ್ ಮೂವತ್ತೈದು. ಅಮೌಂಟ್ ಬಂದು ಇಪ್ಪತ್ತೊಂದು ಸಾವಿರದ ಆರುನೂರ ಹತ್ತು ರೂಪಾಯಿ ಐವತ್ನಾಲ್ಕು ಪೈಸೆ. ತೊಂಬತ್ತೆರಡು ರೂಪಾಯಿ ಅರವತ್ತೊಂದು ಪೈಸೆ ಇದೆ ಡೀಸೆಲ್ ರೇಟು. ಡೆನ್ಸಿಟಿ ಎಂಟುನೂರ ಹದಿನೇಳು ಇದೆ. ಕಬ್ರೆಯಲ್ಲಿ ಫುಲ್ ಮಾಡಿದಾಗ trip A trip B zero ಮಾಡಿದ್ದೆ. ಏಳ್ನೂರ ಹದಿನೇಳು ಪಾಯಿಂಟ್ ನಾಲ್ಕು ಕಿಲೋಮೀಟ್ರ್ ಓಡಿದೆ. ಡೀಸೆಲ್ ಎಷ್ಟಪ್ಪ ಹಿಡ್ದಿದೆ ಅಂದರೆ ಇನ್ನೂರ ಮೂವತ್ತ್ಮೂರು ಲೀಟ್ರ್ ಇದೆ ಹಿಡ್ದಿದೆ. ಡೀ ಮೈಲೇಜ್ ಬಂದುಬಿಟ್ಟು three point zero seven seven ಬಂದಿದೆ. ಒಂದು ಗಂಟೆ ಬಂಕಿಗೆ ಬಂದನು ಡೀಸೆಲ್ ಹಾಕ್ಕೊಂಡು ಹೊರಡ್ತಾ ಇದ್ದೀನಿ. ಹನ್ನೊಂದುವರೆ ಆಯಿತು ಟೈಮು. ಮುಂದೆ ಜಾಮ್ ತನಕ ಓಡಿಸು ಅಂತ ಇದ್ದಾನೆ ರಾಜ, ಅದಕ್ಕೆ ಜಾಮ್ ತನಕ ಹೊರಡ್ತಾ ಇದ್ದೀನಿ. ಹನ್ನೆರಡುವರೆ ಆಯಿತು ಟೈಮು, ಡ್ಯೂಟಿ ಚೇಂಜ್ ಮಾಡ್ತಾ ಇದ್ದೀನಿ. ರಜಾ ನಿದ್ರೆ ಬಂದರೆ ಎದ್ದಾಳ್ಸೋ, ನಿದ್ದೆಗಣ್ಣಲ್ಲಿ ಓಡಿಸ್ಬೇಡ. ನಿನ್ಗೆ ಎಲ್ಲಿ ನಿದ್ದೆ ಬಂದ್ರೆ ಅಲ್ಲೇ ಎದ್ದಾಳ್ಸೋ, ಟೈಮ್ ಗೀಮ್ ಏನು ನೋಡಕ್ ಹೋಗ್ಬೇಡ, ನಾನು ಎದ್ದು ಓಡಿಸ್ಕೊಂತೀನಿ. ಚಲೋ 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 ಚಲೋ.